ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವಿಶ್ವ ದಾಖಲೆ ಬರೆದ Paradeep narwal ಈ ಬಳಿಕ ಬಿಕ್ಕಿ ತಪ್ಪಿಕೊಂಡು ಅತ್ತರು ನೋಡಿ ಬುಲ್ಸ್ನ ಕೋಚ್. ಬಟ್ ಬುಲ್ಸ್ನ ಕೋಚ್ ಇಷ್ಟ ಆಗೋದು ಇದಕ್ಕೆ ಅಂತಲೇ ಹೇಳ್ಬೋದು. ಬಟ್ ಅದೇ ಥರ Paradeep narwal ಅವರು ವಿಶ್ವ ದಾಖಲೆ ಬರೆದಿದ್ದಾರೆ. ಈ ಸೀಸನ್ ಬುಲ್ಸ್ಗೆ ಏನಪ್ಪ ಅಂದರೆ ಹೇಳಿಕೊಳ್ಳುವಷ್ಟು ಪರ್ಫಾರ್ಮೆನ್ಸ್ ನಮ್ಮ ಬುಲ್ಸ್ ತಂಡ ಕೊಟ್ಟಿಲ್ಲ. ಹೀಗಾಗಿ Paradeep narwal ಏಕಾಂಗಿ ಹೋರಾಟ ಅಂತ ಹೇಳ್ಬೋದು. ಆದರೆ ಯು ಪಿ ಯೋಧ ವಿರುದ್ಧ ಕೂಡ ಬುಲ್ಸ್ ಇಂದು ಸೋಲು ಕಂಡಿದೆ. ಇನ್ನು Paradeep narwal ಅವರು ಆರು ಪಾಯಿಂಟ್ ಕೂಡ ಇಲ್ಲಿ ಗಳಿಸಿಕೊಂಡ್ರು. ಹೀಗಾಗಿ ಹದಿನೆಂಟುನೂರು ರೈಡ್ ಪಾಯಿಂಟನ್ನು ಪಿ ಕೆ ಎಲ್ ಇತಿಹಾಸದಲ್ಲಿ ಇವರು ಮಾಡಿದರು. ಒಂಥರ ಬಿಗ್ ಪ್ಲೇಯರ್ ಅಂತಲೇ ಹೇಳ್ಬೋದು. ಅಂದರೆ ಡುಬ್ಕಿ ಕಿಂಗ್ ಇದೀಗ ಬುಲ್ಸ್ ತಂಡಕ್ಕೆ ಸರಿಯಾದರು. ಬಟ್ ಬುಲ್ಸ್ ಗೆಲ್ಲೋಕ್ಕೆ ಇಲ್ಲಿ ಆಗಲಿಲ್ಲ. ಹೀಗಾಗಿ ನಮ್ಮ Paradeep narwal ಅವರ ಆರ್ಭಟ ಅಂತಲೇ ಹೇಳ್ಬೋದು. ಪಿ ಕೆ ಎಲ್ ಇತಿಹಾಸದಲ್ಲಿ ನಂಬರ್ ಒನ್ ರೈಡರ್ ಅಂತಲೇ ಹೇಳ್ಬೋದು. ಬಟ್ ಇವರು ಸ್ಕಿಲ್ ಮುಖಾಂತರ ಸಾಕಷ್ಟು ಅಭಿಮಾನಿಗಳ ಮನ ಕೂಡ ಗೆದ್ದಿದ್ರು. ಇದು ಏನಪ್ಪ ಅಂದರೆ Paradeep narwal ಅವರ ವಿಶ್ವ ದಾಖಲೆ. ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ. ಹಾಗೆ ಇದೇ ಥರ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು Paradeep narwal ಅವರ ಅಭಿಮಾನಿಗಳಾಗಿದ್ದಲ್ಲಿ ಕಮೆಂಟ್ ಬಾಕ್ಸಲ್ಲಿ ಕೂಡ ತಿಳಿಸಿ.